ಬಂಗ್ಲೆಗುಡ್ಡದ ಭೂತ ಎಲ್ಲರನ್ನೂ ಕಾಡ್ತಿರೋ ವೇಳೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಬುರುಡೆ ಕೇಸ್ನಲ್ಲಿ ಮತ್ತೊಂದು ಬಿಗ್ ಬಿಗ್ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ರೆಬೆಲ್ TV ಮಾಡ್ತಾ ಇದೆ.
ಬುರುಡೆ ಕೇಸ್ನಲ್ಲಿ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಇದು ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಬಂಗ್ಲೆಗುಡ್ಡ ಕಾಡಲ್ಲಿ ಶೋಧದ ಸಂದರ್ಭದಲ್ಲಿ ಪತ್ತೆಯಾಗಿತ್ತು ಅಂತೆ ಡಿಎಲ್. ಡಿಎಲ್ ರಹಸ್ಯ ಬೆನ್ನು ಬಿದ್ದಿದ್ದಾರೆ. ಡಿಎಲ್ ರಹಸ್ಯ ಬೆನ್ನು ಬಿದ್ದಿದ್ದಂತಹ ಎಸ್ಆರ್ಟಿಗೆ ಸ್ಫೋಟಕ ಮಾಹಿತಿ ಸಿಕ್ಕಿರುವಂತದ್ದು. ಆದಿಶೇಷ ನಾರಾಯಣ ಅನ್ನುವಂತಹ ಯುವಕನ ಡಿಎಲ್ ಪತ್ತೆ ಹಚ್ಚಲಾಗಿದೆ. ನೋಡಿ, ಬಂಗ್ಲೆಗುಡ್ಡ ಕಾಡಲ್ಲಿ ಎಸ್ಆರ್ಟಿ ಅಧಿಕಾರಿಗಳು ಶೋಧ ಮಾಡಕ್ ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ಈಗ ಆದಿಶೇಷ ನಾರಾಯಣ ಅನ್ನುವಂತಹ ಯುವಕನ ಡಿಎಲ್ ಅನ್ನ ಪತ್ತೆ ಹಚ್ಚಿದ್ದಾರೆ. ದಿನ ದಿನಕ್ಕೂ ಕೂಡ ಈ ಒಂದು ಪ್ರಕರಣ ಸಾಕಷ್ಟು ತಿರುವನ್ನ ಪಡೆದುಕೊಳ್ತಾ ಇದೆ. ಬಂಗ್ಲೆಗುಡ್ಡ ಕಾಡಲ್ಲಿ ಶೋಧದ ಸಂದರ್ಭದಲ್ಲಿ ಡಿಎಲ್ ಪತ್ತೆಯಾಗಿದೆ. ಈಗ ಆತ ಯಾರ ಯಾರ I mean ಅವನು ಯಾರು,
ಹ್ಮ್ ಹ್ಮ್
ಮೂಲತಃ ಎಲ್ಲಿ ಅವನವನು, ಆತನ ಡಿಎಲ್ ಅಲ್ಲಿ ಹೇಗ್ ಸಿಕ್ತು?
ಇದು ಡಿ ಎಲ್ ಆದಿಶೇಷ ನಾರಾಯಣ ಅಂತ ಈತನ ಹೆಸರು. ಬನ್ನಿ, ಮುಂದಿನ ಬ್ರೇಕಿಂಗ್ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ತುಮಕೂರು ಮೂಲದ ಫ್ಯಾಮಿಲಿಗೆ ಎಸ್ ಐ ಟಿ ಬುಲಾವ್ ನೀಡಿದೆ.
ನೋಡಿ, ತುಮಕೂರು ಮೂಲದ ಫ್ಯಾಮಿಲಿಗೆ ಎಸ್ಆರ್ಟಿ ಅಧಿಕಾರಿಗಳು ಬುಲಾವ್ ನೀಡಿದ್ದಾರೆ. ಬೆಳ್ತಂಗಡಿಯ ಎಸ್ಆರ್ಟಿ ಕಚೇರಿಗೆ ಕುಟುಂಬ ಆಗಮಿಸಿತ್ತು. ಸಹೋದರಿ ಲಕ್ಷ್ಮಿ, ಪದ್ಮ, ಬಾವ ಶಿವಕುಮಾರ್ ಆಗಮಿಸಿದ್ರು. ಡಿಎಲ್ ಆದಿಶೇಷನದ್ದೇ ಅಂತ ಹೇಳಿ ಪತ್ತೆ ಹಚ್ಚಿದ್ದಾರೆ ಸಂಬಂಧಿಕರು. ಡಿಎನ್ಎ ಟೆಸ್ಟ್ ಸಂದರ್ಭದಲ್ಲಿ ಕರೆದಾಗ ಬರುವಂತೆ ಎಸ್ಐಟಿ ಅಧಿಕಾರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. ನೋಡಿ, ಬಂಗ್ಲೆಗುಡ್ಡ ಕಾಡಲ್ಲಿ ಶೋಧಕ್ಕೆ ಅಂತ ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ಆ ಡಿಎಲ್ ಕೂಡ ಪತ್ತೆಯಾಗಿದೆ. ಆ ಡಿಎಲ್ ಯಾರದ್ದು ಅಂತ ಹೇಳಿ ಗೊತ್ತಾದಂತಹ ಸಂದರ್ಭದಲ್ಲಿ ತುಮಕೂರು ಮೂಲದ ಫ್ಯಾಮಿಲಿ ಅಂತ ಹೇಳಿ ಗೊತ್ತಾಗಿದೆ. ಸೊ ಆಗಾಗ I mean notice ಕೊಟ್ಟಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನೋಟಿಸ್ ಕೊಟ್ಟು ಬುಲಾವ್ ನೀಡಿದ್ರು. ಹಾಗಾಗಿ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೂ ಕೂಡ ಆ ಕುಟುಂಬ ಆಗಮಿಸಿತ್ತು. ಆ ಆದಿಶೇಷ ಏನಿದ್ದಾನೆ, ಅವರ ಸಹೋದರಿ ಲಕ್ಷ್ಮಿ, ಪದ್ಮ ಹಾಗೆ ಬಾಬಾ ಶಿವಕುಮಾರ್ ಅವರೆಲ್ಲರೂ ಕೂಡ ಆಗಮಿಸಿದ್ರು. ಡಿ ಎಲ್ ಆದಿಶೇಷನದ್ದೇ, ಆತನದ್ದೇ ಅದು ಅಂತ ಹೇಳಿ ಈಗಾಗಲೇ ಅವರ ಸಂಬಂಧಿಕರು ಕೂಡ ಪತ್ತೆ ಹಚ್ಚಿದ್ದಾರೆ. So D N A test ಮಾಡ್ಲಾಗತ್ತೆ. So ಅಂತ ಸಂದರ್ಭದಲ್ಲಿ ನಾವು ಕರಿತೀವಿ, ಆಗ ನೀವು ಬರಬೇಕು ಅಂತ ಹೇಳಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ.
ಹ್ಮ್ ಓಕೆ, ಡಿ ಎಲ್ ಆದಿಶೇಷನದ್ದೇ ಎಂದು ಪತ್ತೆ ಹಚ್ಚಿದ ಸಂಬಂಧಿಕರು. ಡಿ ಎನ್ ಎ ಟೆಸ್ಟ್ ವೇಳೆ ಕರೆದಾಗ ಬರುವಂತೆ ಎಸ್ ಐ ಟಿ ಸೂಚನೆ. ಓಕೆ, ಈಗ ಸಹೋದರಿ ಲಕ್ಷ್ಮಿ, ಪದ್ಮಾ, ಭಾವ ಶಿವಕುಮಾರ್, ಈಗ ಒಂದೊಂದಾಗಿ ವಿಚಾರಗಳು ಈಸಿಯಾಗಿ ಹೊರತೆಗೆಯೋದು ಬಹಳ ಈಸಿ.
ಹ್ಮ್ ಹೌದು
ಲಾಸ್ಟ್ ಟೈಮು ಆ ಕೊಡಗುನ ಕೊಡಗಿನ ಒಬ್ರು ಅಯ್ಯಪ್ಪ ಅನ್ನೋರ್ದು ಸಿಕ್ಕಿತ್ತು ನೋಡಿ, I D card ಸಿಕ್ಕಿತ್ತು.
ಹ್ಮ್ ಹೌದು ಅಯ್ಯಪ್ಪ.
ಅವ್ರ ಕುಟುಂಬವನ್ನು ಸಂಪರ್ಕ ಮಾಡಿದ್ರು. ಆ ಅಯ್ಯಪ್ಪ ಅನ್ನೋರು ಮೈಸೂರಿಗೆ ಅಂತ ಹೋಗ್ತೀನಿ ಆಸ್ಪತ್ರೆಗೆ ಅಂತ ಹೇಳಿ ಅಲ್ಲಿ ಅವರ ಅಸ್ಥಿಪಂಜರ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಸೊ ನೋಡುವ, ಅದಕ್ಕೂ ಕೂಡ ಒಂದು ಅದರ ಒಂದು ರಿಪೋರ್ಟ್ಗೂ ಕೂಡ ನಾವು ವೇಟ್ ಮಾಡ್ತಾ ಇದೀವಿ, ಯಾವ ರೀತಿ ಅದರ ರಿಪೋರ್ಟ್ ಸಿಗುತ್ತೆ ಅಂತ ಹೇಳಿ. ಸೊ ಅದರ ಜೊತೆಯಲ್ಲೇ ಡಿ ಎಲ್ ಆದಿಶೇಷನದ್ದ ಅಂತ ನೋಡುವಾಗ ಸಂಬಂಧಿಕರು ಹೌದು ಅವರದ್ದೇ ಅಂತ ಹೇಳಿದ್ದಾರೆ. ಸೊ ಈಗ ಅವರ ಅಸ್ಥಿಪಂಜರ ಏನಾದರೂ ಸಿಕ್ಕಿದ್ರೆ, ಈ ವ್ಯಕ್ತಿಯ ಸಂಬಂಧಪಟ್ಟಂತ ಮೂಳೆಗಳು ಬುರುಡೆಗಳು ಏನಾದರೂ ಸಿಕ್ಕಿದ್ರೆ, ಕುಟುಂಬದವ್ರು ಬಂದಾಗ ಡಿ ಎನ್ ಎ ಟೆಸ್ಟ್ ಮಾಡಿದಾಗ ಕ್ಯಾರಿ ಆಯಿತು, ಅದು ಟ್ಯಾಲಿ ಆಯಿತು, ಮುಂದಕ್ಕೆ ಟ್ಯಾಲಿ ಆಗಿ ಅದು ಕ್ಯಾರಿ ಆಯಿತು ಅಂತಂದ್ರೆ ಸೊ ಇಲ್ಲಿ ಬೇರೆ ಥರನೇ ಅಂದರೆ ಈ ಈ ವ್ಯಕ್ತಿನ ಇಟ್ಕೊಂಡು ತನಿಖೆಯನ್ನು ಶುರು ಮಾಡ್ತಾರೆ.
ಹ್ಮ್ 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 ಡಿ ಎನ್ ಎ ಟೆಸ್ಟ್ ಮಾಡಿದ್ರು. ಹೌದು, ಮ್ಯಾಚ್ ಆಯಿತು.
ಈ ವ್ಯಕ್ತಿ ಯಾಕೆ ಧರ್ಮಸ್ಥಳಕ್ಕೆ ಬಂದ, ಈ ವ್ಯಕ್ತಿ ಬ್ಯಾಕ್ಗ್ರೌಂಡ್ ಏನು, ಈ ವ್ಯಕ್ತಿ ಏನಾದರೂ ಪ್ರೀತಿ ಮಾಡ್ತಾ ಇದ್ನ, ಈ ವ್ಯಕ್ತಿಗೆ ದೇವರ ಮೇಲೆ ನಂಬಿಕೆ ಎಷ್ಟಿತ್ತು, ಈ ಅಲ್ಲಿ ಬಂದು ಸಾಯೋದಕ್ಕೆ ಏನು ಆತ್ಮಹತ್ಯೆನಾ ಅಥವಾ ಬೇರೆ ಕಡೆ ಏನಾದ್ರು ಸಾಯಿಸ್ಬಿಟ್ಟು ತಗೊಂಡೋಗಿ ಹಾಕಿದ್ರ, ಮತ್ತೊಂದು ಮಗದೊಂದು ಬೇರೆ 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 ಆ್ಯಂಗಲ್ನಲ್ಲಿ ತನಿಖೆಗಳು ಆಗ್ತಾ ಹೋಗುತ್ತೆ.
ಹೌದು, ಆತನದ್ದು ಡಿ ಎಲ್ ಅಲ್ಲಿ ಹೇಗೆ ಸಿಕ್ತು? ಹಾಂ, ಹ್ಮ್, ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಯಾರು ಈ ಆದಿಶೇಷ? ತುಮಕೂರು ಜಿಲ್ಲೆಯ ದಾಸರ ಕಲ್ಲಹಳ್ಳಿ ನಿವಾಸಿ ಆದಿಶೇಷ.
ತುಮಕೂರು ಜಿಲ್ಲೆಯ ದಾಸರ ಕಲ್ಲಹಳ್ಳಿ ನಿವಾಸಿ ಆದಿಶೇಷ. ದಾಸರ ಕಲ್ಲಹಳ್ಳಿಯ ಭೋಜಪ್ಪ ಹಾಗೂ ಚೆನ್ನಮ್ಮ ದಂಪತಿ ಪುತ್ರ ಆಯ್ತ. ಭೋಜಪ್ಪ ದಂಪತಿ ಮೂರನೇ ಮಗ ಆದಿಶೇಷ ನಾರಾಯಣ. ಸೊ ಬೆಂಗಳೂರಿನ ಬಾರ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಆಯ್ತಾ. ಹನ್ನೆರಡು ವರ್ಷದ ಹಿಂದೆ ಆದಿಶೇಷ ನಾರಾಯಣ ಕಣ್ಮರೆಯಾಗಿದ್ದಾನೆ. ಸೊ ಅಕ್ಟೋಬರ್ ಎರಡು ಎರಡ್ ಸಾವಿರದ ಹದಿಮೂರರಂದು ಆದಿಶೇಷ ನಾರಾಯಣ ನಾಪತ್ತೆಯಾಗಿದ್ದ. ಆದಿಶೇಷ ನಾಪತ್ತೆ ಬಗ್ಗೆ ದೂರನ್ನ ಕೊಟ್ಟಿರಲಿಲ್ಲ ಕುಟುಂಬಸ್ಥರು. ಸೊ ಡಿಎನ್ಎ ಟೆಸ್ಟ್ಗಾಗಿ ಮತ್ತೆ ಬರಲು ಎಸ್ಐಟಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಎಸ್ಐಟಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ ಕುಟುಂಬಸ್ಥರು.
ಹ್ಮ್ ದಾಸರ ಕಲ್ಲಹಳ್ಳಿಯ ಭೋಜಪ್ಪ ಮತ್ತು ಚೆನ್ನಮ್ಮ ದಂಪತಿಯ ಪುತ್ರ ಈ ಆದಿಶೇಷ ನಾರಾಯಣ, ಫೋಟೋದಲ್ಲಿ ಕಾಣಿಸ್ತಿರುವಂತ ವ್ಯಕ್ತಿ. ಭೋಜಪ್ಪ ದಂಪತಿಯ ಮೂರನೇ ಮಗ ಆದಿಶೇಷ ನಾರಾಯಣ, ಮೂರನೇ ಮಗ. ಬೆಂಗಳೂರಿನಲ್ಲಿ ಈತ ಬಾರ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಬಾರ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಹನ್ನೆರಡು ವರ್ಷದ ಹಿಂದೆನೇ ಈತ ಕಣ್ಮರೆಯಾಗಿರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ.
ಹನ್ನೆರಡು ವರ್ಷದಿಂದ ಕಿಡ್ನಿ.
ಹನ್ನೆರಡು ವರ್ಷದ ಹಿಂದೆನೆ, ಎರಡನೇ ತಾರೀಕು ಎರಡು ಸಾವಿರದ ಹದಿಮೂರು ಅಕ್ಟೋಬರ್.
ಹೌದು, ಆದ್ರೂ ಅವರ ಕುಟುಂಬಸ್ಥರು ದೂರು ಕೊಡುವಂತಹ ಪ್ರಯತ್ನ ಮಾಡಲಿಲ್ಲ.
ಹ್ಮ್ ನೋಡಿ ಹೆಂಗೆ ಬಯಲಾಗ್ತಾ ಇದೆ ವಿಚಾರ ಅಂತ. ಯಾಕೆ ಕುಟುಂಬಸ್ಥರು ದೂರು ಕೊಡುವಂತ ಕೆಲಸ ಮಾಡಲಿಲ್ಲ?
ಹ್ಮ್, ದೂರು ಕೊಡ್ಲಿಲ್ಲ, ಅನುಮಾನ ಕೂಡ.
ಯಾಕೆ ಅಂತಂದ್ರೆ ಮಗ ಹೋದ ಮಗ ವಾಪಸ್ ಬರಬಹುದು ಅನ್ನೋ ಆಲೋಚನೆ, ಅಥವಾ ದೂರು ಕೊಟ್ಟಿದ್ರೂ ತಗೊಂಡಿಲ್ವೇನೋ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್,
ಇದು ಈ ಜಾಡನ್ನ ಹಿಡಿದ್ರೆ ಗೊತ್ತಾಗುತ್ತೆ ಏನಿದು ಕತೆ ಅಂತೇಳಿ.
ಹೌದು
ಕುಟುಂಬಸ್ಥರ ಏನಾದರೂ ಕ್ಲೋಸ್ ಮಾಡ್ಬಿಟ್ಟು ತಗೊಂಡೋಗಿ ಹಾಕಿಸ್ಬಿಟ್ರ? ಯಾಕಂದ್ರೆ ಮಗ ನಾಪತ್ತೆ ಆಗಿದ್ದಾನೆ ಅಂತಂದಾಗ ದೂರು ಕೊಡ್ಬೇಕಲ್ವಾ?
ಹೌದು ಹೌದು.
ದೂರನ್ನೇ ನೀಡಿಲ್ಲ, ಕಾರಣ ಏನು?
ಬೇರೆ ಏನಾದರೂ ಭಯನ?
ಓಕೆ, ಒಂದ್ ವರ್ಷ ಬರ್ತಾನೆ ಅಂತ ಕಾಯ್ಕೊಂಡಿದ್ರು, ಓಕೆ, ಬರ್ಲಿಲ್ಲ, ಅದಾದ್ಮೇಲೆ ಕೊಡ್ಬೋ ಹಾ ಹೌದು.
ಹ್ಮ್ ಹಾ ಆಮೇಲೆ ಏಳು ವರ್ಷಗಳ ಕಾಲ ಬರಲಿಲ್ಲ ಅಂತಂದ್ರೆ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅದೊಂದು ಇದೆ ನಿಮ್ಗೆ, ಆತಂದು ಮುಗಿದೋದ ಅಧ್ಯಾಯ. ಏಳು ವರ್ಷಗಳ ಕಾಲ ಆತ ಬರಲಿಲ್ಲ ಅಂತಂದ್ರೆ is death ಅಂತ ಅರ್ಥ.
ಹ್ಮ್
ಅಥವಾ ಯಾವುದೇ ವ್ಯಕ್ತಿ ಏಳು ವರ್ಷಗಳ ಕಾಲ ಕಾಣ ಕಾಣೆಯಾಗಿದ್ದು ಬರಲಿಲ್ಲ ಅಂತಂದ್ರೆ ಅವರು ಸಾವನ್ನಪ್ಪಿದ್ದಾರೆ ಎಂಬುದೇ ಅದು ಕನ್ಸಿಡರ್ ಆಗೋದು, ಕನ್ಕ್ಲೂಷನ್ ಅದೇನೆ ಆಯ್ತಾ.
ಹೌದು ಹೌದು.
ಡಿ ಎನ್ ಎ ಟೆಸ್ಟ್ಗಾಗಿ ಮತ್ತೆ ಬರೋದಕ್ಕೆ ಎಸ್ ಐ ಟಿ ಸೂಚನೆ ಮಾಡಿದ್ದಾರಂತೆ.
ಹ್ಮ್.
ಎಸ್ ಐ ಟಿ ಅಧಿಕಾರಿಗಳಿಗೆ ಕುಟುಂಬಸ್ಥರು ಮಾಹಿತಿ ನೀಡಿದ್ದಾರಂತೆ. ನೀವು ಏನಾದರೂ ಅದು ಇದು ಏನಾದ್ರು ಹೆಚ್ಚು ಕಮ್ಮಿ ಬೇರೆ ಥರ ಏನಾದ್ರು ಇತ್ತು ಅಂತಂದ್ರೆ ತುಂಬ ಕಷ್ಟ ಇದೆ, ಕಾದ್ ನೋಡುವ ಏನ್ ಕತೆ ಅಂತೇಳಿ.